ಪರಮಾತ್ಮ ಹೇಗೆ ಅವತಾರ ಮಾಡೋದು ಮರ್ತ್ಯಾವತಾರಸ್ತಿಹ ಮರ್ತ್ಯ ಶಿಕ್ಷಣಂ ಅಂತ. ಇನ್ನುಳಿದವರು ತಮ್ಮ ತಮ್ಮ ಸ್ವಾರ್ಥ ವರ ಶಾಪಗಳು ಇರ್ತದೆ, ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತೂ ಇರುತ್ತೆ, ಬೇರೆ ಬೇರೆ ಉದ್ದೇಶಗಳೆಲ್ಲ ಇರ್ತದೆ. ಅದರ ಜೊತೆಗೆ ಲೋಕಶಿಕ್ಷಣ ಮಾಡುವುದು ಕೂಡ ದೇವತೆಗಳ ಕರ್ತವ್ಯವೂ ಹೌದು. ಹೀಗಾಗಿ ಎಲ್ಲ ಸಜ್ಜನರಿಗೆ ಒಂದು ದಾರಿಯನ್ನು ತೋರಿಸುವುದಕ್ಕೆ ಕುಂತಿ ಈ ರೀತಿ ಪ್ರಾರ್ಥನೆ ಮಾಡಿದ್ದಾಳೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ವಿಪದಃ ಸಂತುನ ಶಶ್ವತ್ ತತ್ರ ತತ್ರ ಜಗತ್ಪತೆ ಭವತೋ ದರ್ಶನಂ ಯತ್ ಸ್ಯಾದ್ ಅಪುನರ್ಭವ ದರ್ಶನ. ಇನ್ನೊಂದು ಅರ್ಥ ಮಾಡಿಕೊಳ್ಳಿ, ವಿಪತ್ತು ಅಂದರೆ ಕೇವಲ ಏನೋ ಅನಾರೋಗ್ಯ ಆಗಬೇಕು, ಜಗಳ ಆಗಬೇಕು, ಏನೋ ಕಷ್ಟ ಆಗಬೇಕು, ಆಗ ದೇವರ ಸ್ಮರಣೆ ಮಾಡ್ತಾರೆ. ಅಂತಹ ಕಷ್ಟ ವಿಪತ್ತುಗಳನ್ನು ಪ್ರಾರ್ಥನೆ ಮಾಡಿದ್ದಾಳೆ ಕುಂತಿ ಅಂತ. ಅದು ಸರಿ, ನಮ್ಮಂಥವರಿಗೋಸ್ಕರ ಅದು ಸರಿ. ಅದರ ಜೊತೆಗೆ ವಿಪತ್ತು ಅಂದರೆ ಕಷ್ಟ, ಕಷ್ಟ ಅಂದರೆ ಶ್ರಮ, ಆಯಾಸ. ಏನು ಆಯಾಸ ಆಗಬೇಕು ಅಂತ, ಏನು ಆಯಾಸ ಆಗಬೇಕು ಅಂದರೆ ಏನು ಮಾಡಬೇಕಾದ ಕೆಲಸ ಇದೆ ಅದನ್ನು ಮಾಡುವಾಗ ಆಯಾಸ ಆಗಬೇಕು ಅಂತ. ಅಂದರೆ ಈಗ ನೋಡಿ, ಏನಪ್ಪ ಶಾಸ್ತ್ರ ಓದ್ತಾ ಇದ್ದೀಯಾ? ಓ, ಚೆನ್ನಾಗಿ ಓದ್ತಾ ಇದ್ದೆ. ಯಾವಾಗ? ವಾರಕ್ಕೊಂದು ದಿವಸ. ಎಷ್ಟೊತ್ತು? ಅರ್ಧ ಗಂಟೆ. ನಿನಗೇನು ಅಪೇಕ್ಷೆ, ಎಕ್ಸ್ಪೆಕ್ಟೇಷನ್ಸ್ ಏನು? ನಾಳೆ ಮೋಕ್ಷ ಆಗ್ಬೇಕು. ಯಾಕಾಗ್ತದೆ? ಹಾಗಾದರೆ ಹೇಗಾಗಬೇಕು? ದಾಸರು ಹೇಳ್ತಾರಲ್ಲ ಹಾಗೆ, ಮನ ದಣಿಯಲಿಲ್ಲ ಅಂತ. ವೆಂಕಟೇಶ ದೇವರಿಗೆ ಕೇಳುವಾಗ ಮನ ದಣಿಯಲಿಲ್ಲ, ದಣಿಯಬೇಕು, ಮನಸ್ಸಿಗೆ ದಣುವಾಗಬೇಕು. ಶಾಸ್ತ್ರದ ಅಧ್ಯಯನ ಮಾಡಿ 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 ಕಷ್ಟ ಆಗಬೇಕು, ಶ್ರಮ ಆಗಬೇಕು, ಅಷ್ಟು ಓದಬೇಕು. ಆ ರೀತಿ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಬೇಕು. ಅಂದರೆ ಅಧ್ಯಯನ ಮಾಡ್ತಾ ಮಾಡ್ತಾ ಅಷ್ಟು ಶ್ರಮ ಆಗೋ ಹಾಗೆ ಅಧ್ಯಯನ ಮಾಡ. ಸುಮ್ಮನೆ ಲೈಟಾಗಿ ದೇವ್ರನ್ನೂ ಒಂದು ಸುಮ್ಮನೆ ವಿಶ್ ಮಾಡಿದ ಹಾಗೆ, ಚೆನ್ನಾಗಿದ್ದೀಯಾ ಅಂತ ಒಂದು ಸಲ ಮಾತಾಡಿಸಿದ ಹಾಗೆ ಪುಸ್ತಕ ತೆಗೆದು ಗೋವಿಂದ ಅಂದು ಮುಚ್ಚಿಟ್ರೆ ಅವನು ಅಷ್ಟೇ ಮಾಡ್ತಾನೆ. ಆಗಾಗ ಒಂದಿಷ್ಟು ಸುಖ ಕೊಟ್ಟು ಮತ್ತೆ ಮಾಯ ಮಾಡ್ತಾನಷ್ಟೆ. ಮೋಕ್ಷ ಯಾಕೆ ಕೊಡ್ತಾನೆ? ಕೊಡೋದಿಲ್ಲ. ವಿಪದ ಸಂತುನ ಶಶ್ವತ್ ತತ್ರ ತತ್ರ ಜಗತ್ಪತೆ ಅಂದರೆ ಇಲ್ಲಿ ಆಯಾಸ ಆಗಬೇಕು, ಶ್ರಮ ಆಗಬೇಕು. ಶಾಸ್ತ್ರವನ್ನು ಕೇಳಿ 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 ಎಷ್ಟು ಕೇಳಬೇಕು ಅಂದರೆ ಶ್ರಮ ಆಗುವಷ್ಟು ಕೇಳಬೇಕು. ಇನ್ನೇನು ಕೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಆಗ ಒಂದು ಸ್ವಲ್ಪ ಊಟ ನಿದ್ರೆ ಮಾಡೋದು. ಶ್ರವಣಾದಿ ವಿನಾನೈವ ಕ್ಷಣಂತಿಷ್ಠೇದಪಿ ಕ್ವಚಿತ ಅತ್ಯಶಕ್ಕೇತು ನಿದ್ರಾದವು ಪುನರೇವ ಸಮಾಚರೇತ್ ಅಂತಾರೆ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ. ಶ್ರವಣ ಮನನ, ಮನನ ಅಂದರೆ ಯುಕ್ತಿಗಳ ಅನುಸಂಧಾನ. ಒಂದೊಂದು ದೇವರು ಸರ್ವೋತ್ತಮ, ದೇವರು ಸರ್ವಕರ್ತ. ಯಾಕೆ ಸರ್ವಕರ್ತ? ದೇವರೇ ಯಾಕೆ ಸರ್ವಕರ್ತ ಆಗಬೇಕು? ದೇವರನ್ನು ಒಪ್ಪದಿದ್ದರೆ ಏನಾಗತ್ತೆ? ಅದನ್ನು ತಾನು ಚಿಂತನೆ ಮಾಡಿ, ಶಾಸ್ತ್ರದೊಳಗೆ ಹೇಳಿದ, ಗುರುಗಳು ಉಪದೇಶ ಮಾಡಿದ ಯುಕ್ತಿಗಳನ್ನು ಚಿಂತನೆ ಮಾಡ್ತಾ ಮಾಡ್ತಾ, ಕೇವಲ ಅಚೇತನ ತನ್ನಿಂದ ತಾನೇ ಕೆಲಸ ಮಾಡಲು ಸಾಧ್ಯ ಇಲ್ಲ, ಒಬ್ಬ ಚೇತನನ ಪ್ರೇರಣೆ ಇರಲೇಬೇಕು. ಪ್ರಪಂಚದೊಳಗಿನ ಎಲ್ಲ ಕಾರ್ಯಗಳ ಹಿಂದೆ ಒಬ್ಬ ಚೇತನ ಇದ್ದಂತೆ ಇಂತಹ ದೊಡ್ಡ ಜಗತ್ತಿನ ಕಾರ್ಯದ ಹಿಂದೆಯೂ ಒಬ್ಬ ಮಹಾಚೇತನ ಇರಲೇಬೇಕು, ಅದಿಲ್ಲದೆ ನಡೆಯೋ ಹಾಗಿಲ್ಲ. ಇದರ ಬಗ್ಗೆ ಚಿಂತನೆ ಮಾಡಲಿ, ಇದರ ಬಗ್ಗೆ ಇನ್ನಷ್ಟು ವಿಮರ್ಶೆ, ನಾಲ್ಕು ಜನರ ಜೊತೆಗೆ ಚರ್ಚೆ, ಜ್ಞಾನಿಗಳ ಜೊತೆಗೆ ಚರ್ಚೆ, ಅವರಿಂದ ಉಪದೇಶ, ಮತ್ತೆ ತಾನು ವೈಯಕ್ತಿಕವಾಗಿ ಆಲೋಚನೆ ಮಾಡೋದು. ಇದೇ ಹಗಲು ರಾತ್ರಿ ಇದೇ ಇದೇ ಇದೆ. ಹೇಗೆ ವೈದ್ಯರು ಯಾವಾಗಲೂ ಒಂದು ಯಾವುದೋ ಒಂದು ರೋಗ, ಅದಕ್ಕೆ ಏನು ಔಷಧಿ ಹೇಗೆ ಕಂಡು ಹಿಡಿಯಬೇಕು, ಅದನ್ನು ಯಾವ ರೀತಿ ಟ್ರೀಟ್ ಮಾಡಬೇಕು, ಎಷ್ಟು ಜನರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಹಾಗೆ ಈ ತತ್ವಜ್ಞಾನದ ಕ್ಷೇತ್ರದೊಳಗೂ ಅದೇ ಗುಂಗಿನಲ್ಲಿ ಇವನಿದ್ದ ಅಂದರೆ ಆ ಶ್ರವಣದಿಂದ, ಆ ಮನನದಿಂದ, ಆ ಧ್ಯಾನದಿಂದ, ದೇವರ ಧ್ಯಾನ ಹೀಗೆ ಮಾಡ್ತಾ ಮಾಡ್ತಾ ಇರುವಾಗ ಕಣ್ಣಿಂದ ರೂಪ ಹಾರಿ ಹೋಗಿಬಿಡ್ತದೆ, ಏನೋ ಬಂದುಬಿಡ್ತದೆ, ಯಾರ್ಯಾರ್ದೋ ವಿಚಾರ ಬರ್ತದೆ, ಯಾರೋ ಅಂದದ್ದು, ಆಡಿದ್ದು, ಬೈದಿದ್ದು, ಆಫೀಸಿನ ಕೆಲಸಗಳು, ದುಡ್ಡು ಕಾಸು ಬ್ಯಾಂಕು ಏನೇನೋ ನೆನಪಾಗ್ತವೆ. ಮತ್ತೆ ಪ್ರತ್ಯಾಹಾರ ಅಂತಾರೆ ಅದಕ್ಕೆ, ಎಲ್ಲಿಯೋ ಹೋಗುವ ಮನಸ್ಸನ್ನು ಮತ್ತೆ ಎಳೆದು ತರಬೇಕು. ಆ ರೀತಿ ಎಳೆದು ತರೋದು ತರೋದು ಮತ್ತೆ ಮತ್ತೆ ಶ್ರಮ ಆಗ್ತದೆ ಮನಸ್ಸಿಗೆ, ಅದು ವಿಪತ್ತು. ವಿಪದಸ್ಸಂತು ನಶ್ವತ್ ತತ್ರ ತತ್ರ ಜಗತ್ಪತೆ.